ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 6:30 ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಸ ಅದೆಲ್ಲ ಹುಡ್ಗಿನ್ರಿ, ಇನ್ನು ಭಾಂಡೆ ತೊಳಿಬೇಕು. ಇಲ್ಲೊಂದಿಷ್ಟು ತಂದಿಟ್ಟಿನ್ರಿ, ಇನ್ನಷ್ಟು ಮನೆಗೆ ಅವ. ಈಗ ಅಷ್ಟು ಭಾಂಡೆ ಅವು ತೊಳಿತೀನಿ ರೀ. ಎಲ್ಲರೂ ಮಕ್ಕಳಂತೂ ಆಟ ಆಡ್ಕತ್ತಾರೆ. ನಮ್ಮ ಜಟ್ಟು ನೋಡ್ರಿ ಡ್ಯಾನ್ಸ್ ಹೊಡ್ಲಿಕತ್ತಾನ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ತೂಗ್ಲಿಕತ್ತಾಳ್ರಿ ಅವ್ರ ತಮ್ಮಗ. ಜಗ್ ತೂಗ್ಬೇಡ, ಸಾವಕಾಸ್ ತೂಗ್. ಇವತ್ತಂತೂ ರಾತ್ರಿ ಬೆಳಗನ ನಮಗಂತೂ ಅವಾಗ ನನಗಂತೂ ನಿದ್ದಿನೇ ಇಲ್ರಿ. ಯಾಕಂತಂದ್ರೆ ನಮ್ಮ ಸಮ್ಮುಗ ಚೇಳು ಕಚ್ಚಿತ್ರಿ ರಾತ್ರಿಗೆ. ಚೇಳು ಕಚ್ಬಿಟ್ಟ ಬೆಳಗನ ಹತ್ತನ್ರಿ ಅವ. ಈಗ ಅಷ್ಟೇ ಕಡಿಮೆ ಆಗ್ಯದ್ರಿ ಒಂದು ಸ್ವಲ್ಪ. ಈಗ ಆಟ ಆಡಕತ್ತಾನ. 4 3 ಗಂಟೆಲಿ ಮೂರ್ಲಿಂದ ಕಮ್ಮಿ ಐತ್ಲ, 3 ಗಂಟೆಲಿಂದ ಕಮ್ಮಿ ಐತ್ರಿ. ಮತ್ತು ರಾತ್ರಿ 7 ಗಂಟೆಗೆ ಕಚ್ಚಿತ್ರಿ ಅದು ಚೇಳ. ಮತ್ತು ಅವಾಗ ಅವ್ರ ಪಪ್ಪ ದವಾಖಾನಿಗೆ ಭೀ ತೊಗೊಂಡು ಹೋಗಿ ಬಂದ್ರು ರೀ. ಮತ್ತು ಔಷಧಿ ಹಾಕಿದ್ರು ಭೀ ಕಡಿಮೆ ಆಗಿಲ್ರಿ. ಅಂದ್ರೆ ನಿನ್ನೆ ಆಯ್ತಾರ ಬೇರೆ ಅಲ್ರಿ, ಹಾಗಾಗಿ ದವಾಖಾನಿಗಳೆಲ್ಲ ಬಂದಿದ್ದು ರೀ ಜಲ್ದಿ. ಹಾಗಾಗಿ ದವಾಖಾನಿನೂ ತೆರೆದಿರ್ಲಿಲ್ಲ ಅಂತ್ರಿ. ಮೆಡಿಕಲ್ದಾಗ ಬಿಡವ, ಮೆಡಿಕಲ್ದಾಗ ಎಣ್ಣೆ ತೊಗೊಂಬಂದು ಹಾಕಿದೇವ್ರಿ. ಕಾಲು ಬ್ಯಾನ್ಲತ್ತಂದು ಬಿಡುವ ಚನು ಬಿಡು ಅಂತ ಬಿಡು. ಆಟೆ ಸಾವಕಾಸ್ತು. ಮೆಡಿಕಲ್ದಾಗಿಂದ ಔಷಧಿ ತೊಗೊಂಬಂದು ಹಾಕಿದೇವ್ರಿ. ಬಿಡುವ ಕಾಲು ಅಳ್ಳಾಡಿ ಬ್ಯಾನ್ಲತ್ತಂತ. ಕಿಲಿ ಇದು ಯಾವ್ದು ಕಾಲಿಗೆ ಹಚ್ಚ ಸಮ್ಮ ನಿನಗ? ಎಡಗಾಲಿಗೆ ನೋಡ್ರಿ, ಆ ಕಾಲಿಗೆ ಕಚ್ಚದ್ರಿ. ಒಂದ್ ಸ್ವಲ್ಪ ಬಾವು ಭೀ ಬಂದದ್ ನೋಡ್ರಿ, ಅದು ಕಾಲ ಬಾವು ಆಗ್ಬಿಟ್ಟದ. ತೇಳ್ ಕಡ್ದ ಭಾಳ್ರಿ ಬೆಳ್ಳಗನ ಹತ್ತನ್ರಿ ನಮ್ಮ ಸಮ್ಮು ಅಂತರ. ಅವ್ನ ಮೋತಿ ನೋಡ್ರಿ ಹೆಂಗೆ ಸಪ್ಪಗಾಗ್ಬಿಟ್ಟದ ಅಂತೇಳಿ. ಇಲ್ಲಪ್ಪ ಇಲ್ಲಿ ನೋಡ್ರಿ ಈಕಿ ನಮ್ಮ ಸಮೃದ್ಧಿ. ಯಾಕ ಯಾಕ ಹೂ ಅಂತ ಹಾಂ ತೂಗ್ಬೇಡ, ಕಾಲು ಬ್ಯಾನ್ಲತ್ತಂತ ಬಿಡು.
ಹಾವು ಬೇಕಾ? ಹಾವು. How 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 how.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಬಿಸಿಗಿಟ್ಟು ತಿನ್ಲಿಕತ್ತಾನ, ಅವ್ರ ಮಾಮ ತಗೊಂಬಂದೆವು ಇಲ್ಲ.
ಅಣ್ಣರು ಕೊಡು.
ಸಮೃದ್ಧಿ ಆಟ ಆಡ್ಲಿಕತ್ತಾಳ.
ಅಣ್ಣರು.
ನಮ್ಮ ಗೌಡು ಅಂತ್ರ ಜೋಳಿಯಾಗ ಆಟ ಆಡ್ಲಕತ್ತಾನ ಅವ ಬಿ. ಬಾಂಡೆ ಅಂತ್ರ ಮತ್ತು ನಮ್ಮ ನಿರ್ಮಲಾ ತಿಕ್ಲತ್ತಾಳ. ನಾ ತಿಕ್ಲಿಕತ್ತಿದ್ದೆ, ಮತ್ತು ನಮ್ಮ ಸಮೃದ್ಧಿ ಅಳ್ಳಕತ್ತೋಳ್ರಿ. ಮತ್ತು ಆಕಿನೇ ತಿಕ್ಲಿಕತ್ತಾಳ. ಮತ್ತು ಈಗ ಸಮೃದ್ಧಿ ಅಂತ್ರ ಆಟ ಆಡಕತ್ತಾಳ. ನಾನು ಒಂದು ಸ್ವಲ್ಪ ಕಸ ಹುಡ್ಗದ್ರ ಹೊರಗೆ ಕಸ ಹುಡುಗ್ಬೇಕು. ಅಲ್ಲಿ ನೋಡ್ರಿ ನಮ್ಮ ತಮ್ಮ ಬಂದಾನ ಬೆಂಗ್ಳೂರ್ಲಿಂತ, ಮುಖ ತಕೊಲತ್ತಾನವ ಅಂತರ. ಈಗಷ್ಟೇ ಬಂದಾನ್ರಿ ಮುಂಜಾನೆತ 6 ಗಂಟೆಗೆ ಕಲಬುರ್ಗಿಗೆ ಇಳ್ದಾನ್ರಿ. ಕಾಲೇಜ್ ಕನಲ್ರಿ ಬೆಂಗ್ಳೂರ್ಕ, ಈಗ ಬಂದಾನ್ರಿ. ಹಾಯ್ ಬಿಡಪ್. ಆ ಜಟ್ಟಪ್ಪ ಅಂದ್ರೆ ಟ್ಯಾಕ್ಟ್ರಿದಾಗ ಇರ್ಲತ್ತ ನೋಡ್ರಿ.
ಗೌಡೆ ಕೊಡು ಗೌಡೆಗೆ. ಮಾರಿ ತಕೋದ ಯಪ್ಪ.
ಸಾಲಿ ಹೊಂಟಿದ್ವ?
ಮಾರಿ ತಕೋರಿ ಮತ್ತೆ ಯಾವಾಗ ತಕೋತೀರಿ ಏನ?
ಸಾಲಿಗೆ ಹೊಂಟ ಚೆನ್ನಮ್ಮ. ಏನಂತ ಮಾಮ ಇವೇನು ಚಾದರ್ಗಳು ಕೊಳ ಮಾಡ್ಕೊಂಬಂದೇನು ಹೊಸು?
ಕೊಡ್ಲೆ?
ನೀ ಕೊಡು, ನೀ ಕೊಡು.
ಸಣ್ಣ ಇದ್ರಾಗ ಹೋಗಕತ್ರಿ.
ಕೊಡು, ಎಲ್ಲರೂ ಕೊಡ್ತೀನಿ.
ಎಲ್ಲರಿಗೂ ಕೊಡಪ್ಪ, ಅಣ್ಣಾರಿಗೆ ಅವ್ರಿಗೆ.
ಕೊಡು, ನಿಂಗೆ ಅಲ್ಲಿ ಒಳಗಿಟ್ಟಿನ ನಾ.
ಮಾಮ ನೀ ಕೊಟ್ಟು ಕೊಡು ಅವನಿಗೆ.
ಅಣ್ಣವ್ರಿಗೆ. ನೀವು ಅಂಗಡಿ ಕೊಡಕ್ ಬಂದಿ.
ನಮ್ಮ ಚೆನ್ನಮ್ಮಗೆ ಎತ್ಕೊಂಡಾಳ ನೋಡ್ರಿ ಚೆನ್ನಮ್ಮ ಸಮೃದ್ಧಿ ಎತ್ಕೊಂಡಾಳ್ರಿ.
ನೀವು ಎರಡು ತಗೊಂಡಿ.
ಅಕ್ಕಿ ಕೊಡು ಚೆನ್ನಮ್ಮಗೆ. ಅದು ಯಾವ ಅವು ಯಾವ ಬಿಸ್ಕಿಟ್ ಹಾಕವು ಮನ್ಸ ಇದು ಹೊರ್ಸಿ ಮೇಲೆ ನೀವು.
ನಾವು ನೀವು ಮೂರು.
ನಿಮ್ಮ ಬಲ್ಯಾಗ ಇಟ್ಕೋ ಅಲ್ಲೇ ವಾಲ ಅಂದ್ರು ಬಿ ಕೊಡ ನೋಡವ್ರ ಇದ್ರಾಗ ನಿನಗೆ.
ಇದಕ್ಕಾಗಲ್ಲ, ಆಗಲ್ಲ.
ಅಲ್ಲೇ ನೋಡೋ ಹಾಕಲ್ಲಿ
ಇಲ್ಲಿ ತಳಗ ಮಗಡ.
ಅಕ್ಕಿ ತೊಗೊಂಡಿಲ್ಲ
ಚೆನ್ನಾಗ್
ಬಿಸ್ಕಿಟ
ಅಲ್ಲಿ ಕೊಡ್ಸು, ಅಲ್ಲಿ ಕೊಡ್ತ.
ತೋ ಅಲ್ಲೇ ಇವು ಬೇರೆ ಮಾಮ ತಂದಿವು.
ಆಕೆ ಬಿಸಿ ಬಿಸಿ
ಅಕ್ಕಿಗೆ ಒಂದು ಕೊಡುವ, ಅಕ್ಕಿ ತಂಗಿಗೆ ಒಂದು ಕೊಡು.
ಜರ ಜರ ಇದೆ ಕಿಟ್ಟೆ.
ಕಿಟ್ಟಿಟ್ಟು ಮುರ್ದಿಡು ತುಕಡಿ.
ಕಿಟ್ಟೆ ಇಟ್ಟೆ ತಟ್ಟ.
ಎಲ್ಲಾರ್ದು ಚಾ ಕುಡೋದು ಎಲ್ಲ ಆಗ್ಯದ್ರಿ. ಈಗ ಉಪ್ಪಿಟ್ಟು ಮಾಡಿದ್ರಿ, ನಾನು ಉಪ್ಪಿಟ್ಟನು ಮಾಡಿಟ್ಟಿನ್ರಿ. ನಮ್ಮ ಗೌಡು ಅಂತ್ರ ಜಳಕ ಮಾಡಿ ದೇವ್ರ ಪೂಜೆ ಮಾಡ್ಕತ್ತಾನ್ರಿ. ಸಮೃದ್ಧಿ ಇಲ್ಲೇ ನೀರು ಆಡಕತ್ತಾಳ. ಸಮ್ಮು ಚೆನ್ನಮ್ಮ ಜಟಪ್ಪ ಹೊರಗೆ ಆಟ ಆಡಕತ್ತಾರ ಅವ್ರಂತ್ರ. ನೋಡ್ರಿ ಸಣ್ಣ ರೌದ ಉಪ್ಪಿಟ್ಟು ಮಾಡೀನ್ರಿ. ಈಗ ಉಪ್ಪಿಟ್ಟ ರೆಡಿ ಆಗ್ಯದ್ರಿ. ಇದಕ್ಕೆ ಉಮ್ಗೈಲಕ್ಕೆ ಇಡ್ಬೇಕ್ರಿ. ಒಂದು ಸ್ವಲ್ಪ ಮ್ಯಾಲ ಮುಚ್ಚಿ ಉಮ್ಗೈಲಾಗ ಬಿಡ್ತೀನಿ ರೀ ಇದು ಉಪ್ಪಿಟ್ಟ. ನೋಡ್ರಿ ಮಕ್ಕಳೆಲ್ಲ ಕುಂತು ಆಟ ಆಡ್ಲಿಕತ್ತಾರ ಅವರು. ಸಮೃದ್ಧಿಗೆ ನೀರು ಹಾಕ್ಬಿಟ್ಟಿನಿ, ಅವನ ಬಲೆ ಕೊಟ್ಟಿನಿ ರೀ. ಮತ್ತು ಉಪ್ಪಿಟ್ಟ ಮಾಡಿಟ್ಟಿನಿ, ಆದ್ರೆ ಉಪ್ಪಿಟ್ಟಿನ ಯಾರೂ ತಿಂದಿಲ್ಲ. ನಾನು ಜಳಕ ಮಾಡತ್ತಾಳ್ರಿ ನಮ್ಮ ತಂಗಿಯವ್ರು ಜಳಕ ಮಾಡ್ಕತ್ತಾರ ಅವ್ರನ್ನು. ಈಗ ನಾನು ಒಂದು ಸ್ವಲ್ಪ ನೀರು ನೋಡಿ ಬರ್ತೀನಿ ರೀ ಕಡ್ಲಿಗೆ. ನೀರು ನೋಡಿ ಬಂದ ಜಳಕ ಮಾಡಿ ಎಲ್ಲರೂ ಒಮ್ಮೆ ನಾಷ್ಟ ಮಾಡ್ತೇವೆ. ನಾಷ್ಟ ಅಂತೂ ಒಂದು ಸ್ವಲ್ಪ ತಣ್ಣಗೆ ಆಗಂಗೆ ಕಾಣಿಸ್ತದೆ, ಯಾಕಂದ್ರೆ ಇನ್ನು ನೀರು ನೋಡಿ ಬರತಕ ತಣ್ಣಗೆ ಆಗ್ತದೆ ರೀ. ಈಗ ಸದ್ಯಕ್ಕೆ ಹೋಗಿ ಮೊದಲು ನೀರು ನೋಡ್ಕೊಂಬರ್ತೀನಿ ರೀ. ಯಜಮಾನ್ರು ಫೋನ್ ಹಚ್ಚಾರ, ನೀರು ನೋಡಿ ಬರ್ರಿ ಅಂಥೇಳಿ. ಯಾಕಂದ್ರೆ ಅವ್ರು ಆ ಹೊಲಕ್ಕೆ ಹೋಗ್ಯಾರ್ರಿ, ಈ ಹೊಲದಾಗ ನಾನು ನೀರು ನೋಡ್ಲತ್ತೀನಿ. ಅವ್ರಂತ್ರ ಕಲ್ಲಂಗಡಿ ಹೊಲಕ್ಕೆ ಹೋಗ್ಯಾರ, ಔಷಧಿ ಅದು ಬಿಡೋದಿರ್ತಲ್ಲ ರೀ ಕಲ್ಲಂಗಡಿಗೆ, ಅದಕ್ಕೆ ಅವ್ರು ಹೋಗ್ಯಾರ. ಈಗ ನಾ ಜಲ್ದಿ ಹೋಗಿ ನೀರು ನೋಡ್ಕೊಂಬಂದು ಲೈಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡ್ಲಕತ್ತಾವ. ಅದೇ ಒಂದು ಹೈರಾಣ ಬರ್ತಾರೆ ನಮ್ಮ ಲೈಟ್ ಹೋಗೋದು ಬರೋದು ಮಾಡಿದ್ರೆ. ಯಾಕಂದ್ರೆ ದೂರ ಆಗ್ತದೆ ರೀ, ಮತ್ತು ಅಲ್ಲಿಂದ ಬಂದು ಇಲ್ಲಿಗೆ ಮೋಟ್ರ್ ಚಾಲು ಮಾಡ್ಲಿಕ್ಕೆ ಬರಬೇಕು, ಮತ್ತೊಮ್ಮೆ ಹೋಗ್ಬೇಕು. ಯಾಕಂದ್ರೆ ಲೈಟ್ ಹೋಗಿ ಬಂದು ಅಂದ್ರೆ ನಾವು ಮೋಟ್ರ್ ಚಾಲು ಮಾಡಿ ಪೈಪ್ ಮುಚ್ಚಿಬಿಡ್ತಾವೆ ರೀ ಅಲ್ಲಿ ಅಲ್ಲಿ. ಅದೇ ಒಂದು ಸ್ವಲ್ಪ ಹೈರಾಣ ರೀ ನಮ್ಗೆ. ನೀರು ನೋಡ್ರಿ ಇಲ್ಲಿ ದಂಡಿಗೆ ಬಂದು ನಿಂತು ಬಿಟ್ಟವ ಎಲ್ಲ ಕಡ್ದು. ಆ ಕಡೆ ಈ ಕಡೆ ದಂಡಿ ಕಡೆಗೆ ನಿಂತು ಬಿಟ್ಟಾವ ನೋಡ್ರಿ ನೀರು. ಒತ್ತಾಟೆ ಬಂದು ಪೈಪ್ ಹಾಕ್ಲಿಕ್ಕಂತಂದ್ರೆ ಹಿಂಗಾಗ್ಬಿಡ್ತದೆ. ಮನುಷ್ಯರ ಎದುರಿದ್ದೇವ ಅಂತಂದ್ರೆ ಯಾವ ಕಡೆ ಹೋಗಲ್ರಿ ನೀರು. ಈ ಕಡೆ ಎಲ್ಲ ಉಂಡುದ್ರಿ ನೀನು ಚಂತನ. ಇವತ್ತಂತ್ರ ನಶಿಕ್ನ್ಯಾಗ 4ಕ್ಕೆ ಬಂದವ್ರಿ ಲೈಟ್. ಅಂದ್ರೆ ಈಗ 4ಕ್ಕೆ ಬಂದು ಅಂತಂದ್ರೆ 11 ಗಂಟೆಗೆ ಹೋಗ್ಬಿಡ್ತಾವ್ರಿ. ಮತ್ತು 11 ಗಂಟೆಗೆ ಬಂದು ಅಂತಂದ್ರೆ 6 ಗಂಟೆಗೆ ಹೋಗ್ಬಿಡ್ತಾವ್ರಿ. ಅಂದ್ರೆ ಒಂದು ವಾರ ಹಂಗೆ ಕೊಡ್ತಾರೆ, ಒಂದು ವಾರ ಹಿಂಗೆ ಕೊಡ್ತಾರೆ ಲೈಟ್. ಫುಲ್ ಹೂವು ನೋಡ್ರಿ, ಕಡ್ಲಿ ಹೂವು ಎಷ್ಟು ಚಂದ ಕಾಣ್ಸಕತ್ತಾವ. ಇಲ್ಲಿ ನೋಡ್ರಿ ನಮ್ಮ ನಿರ್ಮಲಾ ರೊಟ್ಟಿ ಮಾಡ್ಲಕತ್ತಾಳ್ರಿ. ಈಗ ನಾ ಇಡ್ತಾಕ ಮಾಡಿ ತೆಗದ್ರಿ, ಈಗಂತ್ರ ಅಕ್ಕಿ ಮಾಡ್ಲತ್ತಾಳ್ರಿ ರೊಟ್ಟಿ.
ಬ್ಯಾಗ್ ನೀರು. ಸುಮ್ ನಂಬರ್ ತಗೊಂಬ ನೆನಪ ಬ್ಯಾಗ್ ಮ್ಯಾಗ ಜಾಗ ಕೊಡು.
ಅದಿಷ್ಟು ಇನ್ನೊಂದಿಷ್ಟು ಅದ ರೀ, ಉಳ್ಳಕ್ ನಾ ಮಾಡ್ತೀನಿ ಹೇಳ್ರಿ ಅಂತೇಳಿ ಅಕ್ಕಿ ಮಾಡತ್ತಾಳ್ರಿ ರೊಟ್ಟಿ. ರೊಟ್ಟಿ ಮಾಡತ್ತಿ ನಿರ್ಮಲಾ?
ಹೌದು, ರೊಟ್ಟಿ ಮಾಡತ್ತೀನಿ.
ಹಾಗಲಕಾಯಿ ನಮ್ಮ ಸಣ್ಣ ಬೆಂಗ್ಳೂರ್ಲಿಂದ ತೊಗೊಂಬಂದಾಳ ನೋಡ್ರಿ. ಅವು ಬೆಂಗ್ಳೂರು ಹಾಗಲಕಾಯಿ ತೊಗೊಂಬಂದಾಳ್ರಿ. ಅದಕ್ಕೆ ಈಗ ರೊಟ್ಟಿ ಕೂಡ ತಿಲ್ಲಕಂತೇಳಿ ಹೋಗಿಟ್ಟಾರ್ರಿ ಅವ. ಎಣ್ಣೆ
ಎಣ್ಣೆ ಹಾಗಲಕಾಯಿ ತೊಗೊಂಬಂದು
ಎಣ್ಣೆ ಹಚ್ಚಿ ಹಾಗಲಕಾಯಿ ಹುರಿತಾರ್ರಿ ಈಗ ರೊಟ್ಟಿ ಆದ್ಮೇಲೆ ರೊಟ್ಟಿ ತಿಲ್ಲಕ.
ರೊಟ್ಟಿ ತಿಲ್ಲಕ.
ನಾಷ್ಟ ಮಾಡಿದೆವು, ಉಪ್ಪಿಟ್ಟು ತಿಂದಿವಿ ಎಲ್ಲರೂ. ಈಗಂತ್ರ ಟಮಾಟ ಪಲ್ಯ ತಾಸಾಡ್ರಿ ಅವ್ವ. ಬಿಸಿ ರೊಟ್ಟಿ ಮಾಡಿದೇವ್ರಿ, ಊಟ ಮಾಡಕತ್ತೀವಿ. ನಮ್ಮ ಚೆನ್ನಮ್ಮ ನಾನು ಉಳಗತ್ತೀವಿ ಅಲ್ವಾ?
ಈಗ ಆಯ್ ಬರ್ತಾಳ ಮುಂದೆ ಸಲ ಆಯ್ ಕಾಣಲ್ಲ.
ಆಯ್ ಹೊಂಟಾಳ.
ಮತ್ತೆ ನೀನು
ಮುಂದೆ ಅಲ್ಲಿ
ಅಂತೀನಿ ನಾನು.
ಹ್ಞೂ ತಗೋ.
ಒಂದು ರೊಟ್ಟಿ ತೊಗೊಂಬ.
ಹೌದು ಸರ್.
ಹಾಗಲಕಾಯಿ ಹುರಿದೇವ್ರಿ,
ಮತ್ತೇನೇನ್ ಮಾಡಿರಿ?
ಟಮಾಟೆ ಪಲ್ಯ.
ಬಾ ನೀನು.
ಏ ಜಟ್ಟು ಬಾಯ್.
ಈ ರೀತಿ ಮಾಡಿದೇವ್ರಿ.
ಕಾಲು ಎಟ್ ಹೊಲ್ಸ್ ಮಾಡ್ಕೊಂಡಿದಿ.
ಬಾ ಬಾ.
ನಮ್ಮ ಬಾರ ಉಣಲ್ಲಿ.
ಏ ಅಪ್ಪ, ಉದುರ್ಸ್ಬೇಡ ಉದುರ್ಸ್ಬೇಡ.
ಉಂಟಿಪ್ಪ
ಉಳ್ಸೋತಿಲ್ಲ, ಉಗ್ರಚ್ಚ.
ತಮ್ಮ
ಹೋದೆ.
ಸಮಕ್ಕೆ ಎರಡು ಬಾಲೆ.
ಸಮೂಹಕ್ಕೆ.
ಬಾಪ.
ಬರೇ ಮಕ್ಕಳ.
ಏ ಗೌಡ ಮಾಮ ಎಬ್ಬಸ ಉಳುಕ.
ಏ ಬಾ ಮಕ್ಕಳು ಬಿಡು. ಆಗಾನು ಎಬ್ಸಿರಿ.
ಒಳಗ.
ಎಬ್ಸ್ರಿ.
ಇವಿನ ಉಪ್ಪಿಟ್ಟು ತಿನ್ನು.
ಗುಡಿ ನಜರ್ ನಿಂತು ಅಂತ.
ಆ ರಾಸನ್ ಸರಿ ಇರ್ತಾರ.
ಸಾಕು ಉಂಡಿಲ್ಲ.
ಉಪ್ಪಿಟ್ಟು ಹೊಡೆದ್ರ ಹಂಗ.
ಒಂದ ಒಂದು
ತೆಗಿಯೋದಿನ ತೆಗಿ.
ಯಾಕ?
ನಾವ್ ಜಾಸ್ತಿ ತಕೋತ.
ಆಕಿನ ಮೊಬೈಲ್ ಹೌದಾರ.
ಇಲ್ಲ.
ಹಾ, ಸ್ಟ್ಯಾಂಡಿಂಗ್ ಮೇಲೆ ಇಡ್ಬೇಡಪ್ಪ. ಇಲ್ಲಿ ಎದುರು ಇದ್ ಮಾಡಿ ಎಲ್ಲರೂ ಬರತ್ಲಿ. ಅವ್ನು ಮಾಡ್ತಾರನು.
ಈಗ ನೋಡ್ರಿ, ನಮ್ಮ ನಿರ್ಮಲಾ ಊರಾಗನು ಕಡ್ಲಿ ಪಲ್ಯ ಇರಲ್ರಿ, ಮತ್ತು ನಮ್ಮ ಸಣ್ಣಮ್ಮರ ಊರಾಗನು. ಯಾಕಂದ್ರೆ ಅವಾಗ ಹಾಕ್ತಾರಲ್ರಿ ಕಡ್ಲಿ ಪಲ್ಯ. ಈಗ ತಿರಾಸ್ ಕಡ್ಲಿ ರಾಶಿ ನಡ್ದವ್ರಿ ಅಲ್ಲಿ ಹೊನ್ಕಿರಣಿಗ್ಯಾಗ. ಅದಕ್ಕೆ ಹೊನ್ಕಿರಣಿಗೆ ಇಲ್ಲಿಂದ ಬಂದಾಳಲ್ರಿ ನಮ್ಮ ಸಣ್ಣವ. ಅದಕ್ಕೆ ಅಲ್ಲಿ ಕಡ್ಲಿ ಪಲ್ಯ ಇರಂಗಿಲ್ಲ ಈಗ. ಅದಕ್ಕೆ ಇಬ್ರು ಕಲ್ತಾ, ಅವ್ವ ಮಗಳು ಕಲ್ತ ಕಡ್ಲಿ ಪಲ್ಯ ಹೊಡ್ಕೊಂಬರ್ಲಕ್ಕೆ ಹೋಗ್ಯಾರ್ರಿ ಅವ್ರಂತ್ರ. ನಮ್ಮ ನಿರ್ಮಲಾ ಅಂತ್ರ ಕೇಕ್ ಮಾಡಿ ಇಟ್ಕೆ ಹೋಗ್ಯಾಡ್ರಿ ಇಲ್ಲಿ ಕುದಿಲಿಕ್ಕೆ ಇಟ್ಕೆಸಿಂದ್ರ ಕಡ್ಲಿ ಪಲ್ಯ ಹೊಡ್ಕೊಂಬರ್ಲಕ್ಕೆ ಹೋಗ್ಯಾಡ್ರಿ. ಆಕಿ ಕೇಕ್ ಮಾಡ್ಯಾಡ್ರಿ ಇವತ್ತು. ಅಕ್ಕ ನೀನು ಹೇಳು, ನೀ ಹೇಳ್ದಂಗೆ ನಾ ಕೇಕ್ ಮಾಡ್ತೀನಿ ಇವತ್ತು, ನೋಡಮ್ಮ ಇವತ್ತು ಹೆಂಗೆ ಆಗ್ತದೆ ನೋಡಮ್ಮ ಅಂತ ಹೇಳಿ ಕೇಕ್ ಮಾಡ್ತೀನಿ, ಹೆಂಗೂ ಎಲ್ಲರೂ ಇದ್ದೀವಿ, ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಕೇಕ್ ತಿಂದಂಗೆ ಆತು ಅಂತ ಹೇಳಿ ಕೇಕ್ ಮಾಡ್ಲಿಕತ್ತಾಳ್ರಿ ಅಕ್ಕಿ ಅಂತ್ರ. ಮಾಡಿ ಅಂದ್ರೆ ಕುದಿಲಿಕ್ಕೆ ಇಟ್ಟು ಹೋಗ್ಯಾಡ್ರಿ. ಈಗ ಬಂದ್ಮೇಲೆ ತೆಗೆದು ನೋಡ್ತಾಳ್ರಿ, ಯಾಕಂದ್ರೆ ಒಂದು ಅರ್ಧ ಗಂಟೆ ಬೇಕ್ರಿ ಕೇಕ್ ರೆಡಿ ಆಗ್ಬೇಕಂತಂದ್ರೆ. ನನ್ನ ಮುದ್ದಿನ ಮಗಳು ಚೆನ್ನಮ್ಮ ನೋಡ್ರಿ ಇಲ್ಲಿ ಏನೋ ರಿಪೇರಿ ಮಾಡಕತ್ತಾಳ. ಹಾಯ್ ಚೆನ್ನಮ್ಮ, ಹಾಯ್ ಮಾಡು. ನೋಡ್ರಿ ಚೆನ್ನಮ್ಮ ಯಾವಾಗ ಬರ್ತಾಳ ಅಂತ ಕೇಳ್ತಿದ್ರಿ, ಬಂದಾಳ್ರಿ. ಆಕಿಗೂ ಜೀವನ ಅನ್ಸ್ಲಿಕತ್ತಿತ್ರಿ ಭಾಳ ನಮ್ಮ ಕಡೆಗೆ ಇಲ್ಲವ. ಜೀವನ ಅನ್ಸಕತ್ತಿತ್ತು ಇಲ್ಲ? ಹಾಂ ಅನ್ಸಕತ್ತಿತ್ತು. ಈ ಕಡೆ ಬಾ, ನನ್ನ ಬ್ಲ್ಯಾಕ್ ಬಾಯ್ ಕಡೆ.
ಇಲ್ವಾ?
ಮತ್ತೆ ಯಾವಾಗ ಬರ್ತೀನಿ? ತಳಗ್ ತಳಗ್ ಬಾ, ತಳಗ್ ಬಾ. ಮತ್ತೆ ಯಾವಾಗ ಬರ್ತಿ?
ಸುಟ್ಟಿ.
ಸುಟ್ಟಿ ಸಾಲಿ ಸುಟ್ಟಿ ಬಿದ್ದಾಗ ಬರ್ತಾಳಂತ್ರಿ ಬಕ್ ಬಾಯ್ ಚೆನ್ನಮ್ಮ ಇಲ್ಲ? ಹಾಂ ಯಾಕೋ ಜಟಪ್ಪ ಅವ್ರ ಮಮ್ಮಿ ಕೂಡ ಕಳ್ಳಿ ಪಲ್ಯ ಕಡ್ಕೊಂಬರ್ಲಕ್ಕೆ ಹೋಗ್ಯಾನ್ರಿ ಅಳ್ಳಕತನ. ಕಳ್ಳಿ ಪಲ್ಯ ಏನೋ ಸ್ವಲ್ಪ ಅದ ರೀ ಅಲ್ಲಿ ಮ್ಯಾಲಿನ ಪಟ್ಟ್ಯಾಗ, ಯಾಕಂದ್ರೆ ಎಲ್ಲ ಕಡೆಗೆ ಹೂವು ಬಂದ್ಬಿಟ್ಟದ್ರಿ. ಇದ್ದಿದ್ದ ಒಂದು ತಟ್ಟುಕದಲ್ರಿ ಅಲ್ಲಿ, ಅದು ಒಂದು ಸ್ವಲ್ಪ ಕುಡಿಲಾರ್ದ ಜಾಗ ಐತ್ರಿ, ಅಲ್ಲಿ ಒಂದು ಸ್ವಲ್ಪ ಹುಡ್ಕೊಂಬರ್ಲಕ್ಕೆ ಹೋಗ್ಯಾರ ಅವರು. ಯಾಕಂದ್ರೆ ಈಗ ಹೂವು ಬಂದು ಕಳ್ಳಿ ಪಲ್ಯ ಕಳೆದ ಅಂತಂದ್ರೆ ಮತ್ತೆ ಕಾಯಿ ಆಗಂಗಿಲ್ಲ ರೀ. ಅದಕ್ಕೆ ಅದು ಒಂದು ಸ್ವಲ್ಪ ಅದ ರೀ, ಅದ್ರಾಗ ಒಂದು ತುತ್ತು ಕಡ್ಕೊಂಬರ್ರಿ ಹೋರಿ ಅಂತ ಕಳ್ಸಿನ್ರಿ ಅವ್ರಿಬ್ರಿಗೆ. ಹೋಗ್ಯಾರ ಅವ್ರು ಕಡ್ಕೊಂಬರ್ಲಕ್ಕ. ನಮ್ಮ ಮುತ್ಯ ಯಾರು ಅಂತ ಕೇಳಕತ್ತಿರಲ್ರಿ, ನಮ್ಮ ಮುತ್ಯ ರೀ ಇವ್ರ. ನಮ್ಮ ಮುತ್ಯ ಅಂತಂದ್ರ ನಮ್ಮ ಅವ್ವಂದ ಬಾಬಾ ನೋಡ್ರಿ ಇವ್ರು, ನಮ್ಮ ಅವ್ವಂದ ಬಾಬಾ. ಇಲ್ಲ ಮುತ್ಯ, ಯಾರು ನೀ?
ಹ್ಞೂ. <laughs>
ಯಾವ್ರಿ ನಿಂದು?
ಶಾನಮ್ಮನ ಬಾಬಾ.
ಹಾಂ, ಶಾಣಮ್ಮನ ಮುತ್ಯ.
<laughs> ಶಾನಮ್ಮನ ಮುತ್ತೆ ರೀ.
ಹ್ಞೂ, ಮಾದೇವಿ ಅಪ್ಪನು.
ಹ್ಞೂ.
ಹ್ಞೂ, ಯಾವ್ರು ನಿಂಬುದು?
ಹ್ಞೂ, ಒಣಗುಂಟಿ.
ಅನ್ಗುಂಟಿ.
ಹ್ಞೂ.
ಅನ್ಗುಂಟಿಲಿಂತ ಮಗಳಿಗೆ ಮಾತಾಡ್ಸ್ಲಕ್ ಬಂದೆ ನೀ ಇಲ್ಲಿ.
ಹೌದವ್ವ.
ಮೊಮ್ಮಗನ ಡ್ಯಾನ್ಸ್, ಮರಿ ಮೊಮ್ಮಗನ ಡ್ಯಾನ್ಸ್ ನೋಡ್ಲಕ್ ಬಂದಾನ್ರಿ. ಇಲ್ಲ ಮರಿ ಮೊಮ್ಮಗನ್
ಹ್ಞೂ, ಹೌದು. ಹಾಂ, ಮರಿ ಮೊಮ್ಮಗ.
ನಮ್ಮ ಮೊಮ್ಮಕ್ಕಳು ನಮ್ಮ ಸಮ್ಮು ಮರಿ ಮೊಮ್ಮಗ ರೀ.
<laughs>
ಮರಿ ಮೊಮ್ಮಗನ್ನ ಡ್ಯಾನ್ಸ್ ಮಾಡ್ತಾನೆ ಮರಿ ಮೊಮ್ಮಗ ಅಂಥೇಳಿ ಅಲ್ಲಿ ಹೊನಗುಂಟಿಲಿಂತ ಬಸ್ನ್ಯಾಗ ಏರ್ಲಕ್ ಬರ್ಲಿ ಏನಿಲ್ಲ ಅಂತಂದ್ರೆ ಭೀ ನೋಡಕ್ಕೆ ಕಾಯಸ್ಲಿಂತ ಅಲ್ಲಿಂತ ಬಂದಾನ್ರಿ.
ಹಾಂ.
ಹೊನಗುಂಟಿ ನೋಡ್ರಿ ಮುತ್ಯಂದ, ನಮ್ಮ ಮುತ್ಯಾರಿ ಇವರು.
ಅಡಿಕೆ
ಸಮ್ಮುನ್ ಡ್ಯಾನ್ಸ್ ನೋಡ್ಲಕ್ ಬಂದಾರ. ನಿನ್ನ ಮಗಳು ಎಲ್ಲಿಗೆ ಹೋದಳು ಈಗ?
ಕಳ್ಳಿ ಬೆಲೆ.
ಕಡೆ ಕಡೆ
ಅಲ್ಲಿ ಈಗ ಕಳ್ಳಿ ಪಲ್ಯ ಕಳ್ಯಕ್ಕೆ ಹೋದಾಗ ನಮ್ಮ ಸಣ್ಣ ಮೈನ ಊರ್ಲಿಂದ ಬಂದ ಅಲ್ರಿ. ಆಕಿ ಎರಡನೇ ಮಗಳು ಇಲ್ಲ, ನಮ್ಮವ್ವ ದೊಡ್ಡಕ್ರಿ, ನಮ್ಮವ್ವನ ಬೆನ್ನಿಗೆ ನಮ್ಮ ಸಣ್ಣವ್ರಿ.
ಹ್ಞೂ ಹ್ಞೂ, ಹೌದು. ನಡ್ಬಾಕಿನ ನಡ್ಬಾಕಿನಾಗ ರೀ.
ಹ್ಞೂ, ನಡಬರ್ಕಿನಕಿ ಇನ್ನೂ ಒಬ್ಬಾಕಿ ಸಣ್ಣಕಿ,
ಆಕಿನಿಂದ
ಹ್ಞೂ.
ಆಕಿನಿಂದ ನಮ್ಮ ಮಾಮ ರೀ. ನಮ್ಮ ಮಾಮರಿಗೆ ನೋಡಿರಲ್ರಿ, ನಮ್ಮ ಮಾಮ ಹೆಂಡ್ತಿ ಮೊಮ್ಮಗ ತೋರ್ಸಿನಲ್ರಿ ನನ್ನ ಬಾವವ್ರಿಗೆ ಮರ್ಸ್ಕೊಂಬರೋ ಟೈಮಿಗೆ. ನಮ್ಮ ಮಾಮ ಒಬ್ಬರೇ ರೀ, ನಮ್ಮ ಅವ್ವರ 3 ಮಂದಿ ಅಕ್ಕ ತಂಗಿದಿರಿ ಅವ್ರು. ಸಮೃದ್ಧಿಗೆ ತುಗದ್ ನಡ್ದ್ರಿ ಅವಂದು ಅಡ್ಗೆ ಮಾಡ್ಬೇಕ್ರಿ. ಇನ್ನ ನಾ ಅಡ್ಗೆ ಏನೂ ಮಾಡಿಲ್ಲ, ಅಡ್ಗೆ ಅಂತೂ ಇನ್ನೂ ಏನೂ ಮಾಡಿಲ್ರಿ, ಮಾಡ್ಬೇಕು ಈಗ ಸಂಜೆ ಅಡ್ಗೆ ಮಾಡ್ಬೇಕು. ಸಂಜೆ ಅಡ್ಗೆಗೆ ಅಂತಂದ್ರೆ ನಾನ್ ವೆಜ್ ರೆಸಿಪಿ ರೀ. ಯಾಕಂದ್ರೆ ನಮ್ಮ ಕಡೆಗೆ ಹೆಂಗಂತಂದ್ರೆ ಯಾರೇ ಮನೆಗೆ ಬೀಗರು ಬಂದ್ರೆ ನಾನ್ ವೆಜ್ ರೆಸಿಪಿನೇ ಮೇನ್ ರೀ. ಹಾಗಾಗಿ ಎಲ್ಲರೂ ಬಂದಾರಲ್ರಿ, ಅರ್ಸ್ಲೇಕ ಚಿಕನ್ ತೊಗೊಂಬಂದಾರ ಯಜಮಾನ್ರು. ಇನ್ನು ಚಿಕನ್ ಮಾಡ್ಬೇಕ್ರಿ ಈಗ. ಈಗ ಸಂಜೆ ಊಟಕ್ಕೆ ಚಿಕನ್ನು ಮತ್ತು ಬಿಸಿ ಬಿಸಿ ಚಪಾತಿ ಮಾಡ್ಬೇಕ್ರಿ.
ಬುಡ್ಕಿಡು ಮಂಚ ಇಲ್ಲಿ ಮಂಚ ಬಿಡ್ಕಿಡಪ್ಪ.
ನಮ್ಮ ಕಡೆಗೆ ಯಾರ್ದೂರಿಗೆ ನಾವು ಹೋದ್ರು ಭೀ ಬೀಗರು ಚಿಕನ್ ತೊಗೊಂಬರ್ತಾರ, ನಮ್ಮ ಮನೆಗೆ ಯಾರೇ ಬಂದ್ರೆ ನಾವು ಚಿಕನ್ ತರೋದು. ನಮ್ಮ ಕಡೆಗೆ ಏನಂತಂದ್ರೆ ಬೀಗರು ಬಂದ್ರೆ ಒಟ್ಟ ಚಿಕನ್ ತೊಗೊಂಬರ್ಬೇಕ್ರಿ. ಚಿಕನ್ ನಾವು ಈಗ ನಾವು ಎಲ್ಲಿಗಾರ ಹೋದೆ ಅಂದ್ರೆ ಆಯ್ತು ರೀ, ನಮ್ಮ ಕಡೆಗೆ ಅಂತಂದ್ರೆ ಚಿಕನ್ ತೊಗೊಂಬರ್ತಾರೆ. ಯಾವ ಬೀಗರ ಮನೆಗೆ ನಾವು ಹೋಗಲಕ್ರಿ, ಚಿಕನ್ ತೊಗೊಂಬಂದ್ಬಿಡ್ತಾರೆ ಬೀಗರು ಬಂದಾರ ಅಂತೇಳಿ. ಹಂಗೆ ನಮ್ಮ ಕಡೆಗೆ ರೀ ಪದ್ಧತಿ. ಅದಕ್ಕೀಗ ಯಜಮಾನ್ರು ಚಿಕನ್ ತೊಗೊಂಬಂದಾರಿ. ಚಿಕ್ಕಮ್ಮ ಬಂದಾಳ, ತಂಗಿ ಬಂದಾಳ, ಮುತ್ಯ, ಮತ್ತು ನಮ್ಮ ತಮ್ಮನೂ ಬಂದಾನ, ನನ್ನ ಮುದ್ದಿನ ಮಗಳು ಬಂದಾಳ ಚೆನ್ನಮ್ಮ. ಅದಕ್ಕೀಗ ಚಿಕನ್ ತೊಗೊಂಬಂದಾರ. ಈಗ ಚಿಕನ್ ಸಾಂಬಾರು ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ.